ಸ್ವಾಭಿಮಾನದಿಂದ ನಮಗೆ ಎಜುಕೇಶನ್ ಕೂಡ ಒಳ್ಳೆಯ ವ್ಯಕ್ತಿ ಬೇಕು. ಮಕ್ಕಳು ಮರಿಗೆ ಒಳ್ಳೆ I A S I P S ಅಧಿಕಾರಿಗಳು ಆಗಬೇಕು ಅಂತಂದು ನಾವು ದುಡ್ಡಿಗೋಸ್ಕರ ಎಲೆಕ್ಷನ್ ಮಾಡ್ತಾ ಇಲ್ಲ, ಸ್ವಾಭಿಮಾನದಿಂದ ಹಂಡ್ರೆಡ್ ಪರ್ಸೆಂಟ್ ಅಣ್ಣರಿಗೆ ವೋಟ್ ಮಾಡ್ತಾ ಇದಾವೆ. ಗೆದ್ದೇ ಗೆಲ್ತಾರೆ ಅವರು.
ಮುಸ್ಲಿಮ್ಸ್ ಜನ ಬರೇ ಕಾಂಗ್ರೆಸ್, ಬಿಜೆಪಿ, ಇನ್ನೊಂದು ಪಾರ್ಟಿ ಇನ್ನೊಂದು ಪಾರ್ಟಿ ಅಂತ ಹೇಳ್ತಾರೆ. ಬಟ್ ಅಲ್ಲ, ಇದು ಆಕ್ಚುಲಿ ವ್ಯಕ್ತಿತ್ವ ನೋಡಿ ಒಬ್ಬ ಎಜುಕೇಟೆಡ್ ಮಾಡ್ಬೇಕಂತ ಹೇಳಿ ಸಾವಿರಾರು ಮುಸ್ಲಿಮ್ಸ್ ಜನ ನಮ್ಮ ವಿನಯ್ ಕುಮಾರ್ ಹಿಂದೆನೇ ಇದ್ದಾರೆ.
ಜನಗಳು ಆ ಥರ ಈ ಥರ ಆಸೆ ಆಮಿಷಗಳಿಗೆ ಯಾರು ದಯವಿಟ್ಟು ಕಿವಿ ಕೊಡಬೇಡ್ರಿ. ಸ್ವಾಭಿಮಾನಿ ವಿನಯ್ ಕುಮಾರ್ ಅವ್ರಿಗೆ ವೋಟ್ ಮಾಡ್ರಿ. ಯಾಕೆ
ಇಂಥ ಕ್ಯಾಂಡಿಡೇಟ್ ನಮ್ಮ ಡಿಸ್ಟ್ರಿಕ್ಟ್ ನಲ್ಲಿ ಸಿಗಲ್ಲ. ಇಂಥ ಕ್ಯಾಂಡಿಡೇಟ್ ಪಡಿಬೇಕಂದ್ರೆ ನಮ್ಮ ಪುಣ್ಯ. ಆ ಪುಣ್ಯವನ್ನು ಯೂಸ್ ಮಾಡ್ಕೊಳ್ಳಿ ದಯವಿಟ್ಟು. ನಿಮಗೆ ಕೈ ಮುಗಿದು ಕೇಳ್ಕೊಂತೀನಿ.
ಸಿದ್ದರಾಮಯ್ಯ ಸಾಹೇಬರು ಹಂಗೆ ಹೇಳಿದ್ರು ಹಿಂಗೆ ಹೇಳಿದ್ರು ಅಂತೇಳಿ ದಯವಿಟ್ಟು ಕಿವಿ ಕೊಡಕ್ ಹೋಗ್ಬೇಡ್ರಿ. ಅವ್ರ ದುಡ್ಡಲ್ಲಿ ಸಿದ್ದರಾಮಯ್ಯ ಸಾಹೇಬರು ಸಮಾವೇಶ ಮಾಡಿ ವಿನಯ್ ಕುಮಾರ್ ಅವ್ರ ಪರವಾಗಿ ಪ್ರಚಾರ ಮಾಡೋಗಿದ್ದಾರೆ. ಅವ್ರ ಸಮಾವೇಶದಲ್ಲಿ ಅಣ್ಣರ ಹೆಸರನ್ನ ಎಷ್ಟು ಸರಿ ತಕೊಂಡಿದ್ದಾರೆ, ಎಷ್ಟು ಸೂಕ್ಷ್ಮ ಮಾತಾಡಿದ್ದಾರೆ, ಅಣ್ಣರ್ಗೆ ಎಷ್ಟು ಕ್ಲೀನ್ ಆಗಿ ಅವ್ರು ವೋಟ್ ಮಾಡ್ರಿ ಅಂತಂದು ಹೇಳಿ ಇಂಡೈರೆಕ್ಟ್ಲಿ ಹೇಳಿದ್ದಾರೆ. ಸ್ವಾಭಿಮಾನಿ ವಿನಯ್ ಕುಮಾರ್ ಅವ್ರಿಗೆ ವೋಟ್ ಮಾಡ್ರಿ.
ವಿಜಯಿ ಭವ.